ನಮಗಿಲ್ಲಿ ಭಾಳ ಹಿಂಸೆ ಆಗ್ಬಿಡುತ್ತೆ ಸರ್. ನಾವು ಯಾಕಂದರೆ ಅನ್ಯಾಯ ಕೇಳಿದ್ದೇ ತಪ್ಪಾಗ್ಬಿಡುತ್ತೆ ಸರ್. ನಾವು ಏನಾದರೂ ಕೇಳೋಕ್ಕೋದ್ರೆ ನಮ್ಮನ್ನೇ ಟಾರ್ಗೆಟ್ ಮಾಡೋದು, ಕೆಲಸದಿಂದ ತೆಗಿಯೋದು. ಏ ಎರಡು ನಾಯಿಗಳಿದಾವು, ಅವ್ರಿಗೆ 1ನೇ ತಾರೀಕಿಗೆ ನೋಟಿಸ್ ಕೊಟ್ಟು ಹೊರಗೆ ಕಳ್ಸೋಣ, ಹಂಗೆ ಹಿಂಗೆ ಅಂತ ಕೀಳ್ವಾಗಿ ಮಾತಾಡ್ತಾರೆ ಸರ್. ಯಾಕೆ ಸರ್ ನಾವು ಅನ್ಯಾಯ ಕೇಳಿದ್ದೇ ತಪ್ಪಾ? ಯಾಕೆ ಸರ್ ಇದೆಲ್ಲ ಇಷ್ಟು ಚಿತ್ರಹಿಂಸೆ? ಯಾಕೆ ಸರ್ ಹೆಣ್ಮಕ್ಳಾಗಿ ಹುಟ್ಟಿದ್ದೇ ತಪ್ಪಾ? ಯಾಕೆ ಸಿದ್ದರಾಮಯ್ಯ ಸರ್ ಆಗಲಿ, ನಾಗಲಕ್ಷ್ಮಿ ಮೇಡಮ್ ಆಗಲಿ, ಯಾರು ಯಾಕೆ ಸರ್ ನಮ್ಮದು ಗಮನಕ್ಕೆ ತಗೊಂತಿಲ್ಲ? ಬೆಳಗ್ಗೆ 7:30ಕ್ಕೆ ಬಂದರು ಬೆಳಗ್ಗೆ 9 ಗಂಟೆ ತನಕ ಹೊರ ಪಾರ್ಕ್ನಾಗ ಕಸ ಹೊಡಿತೀವಿ ಸರ್. ಕಸ ಹೊಡೆದು 9 ಗಂಟೆಗೆ ತಿಂಡಿ ತಿನ್ನೋಕೆ ಹೋದರೆ, ಏ ವಾರ್ಡ್ನಾಗ ಕೆಲಸನೇ ಆಗಿಲ್ಲ, ನೀವೆಲ್ಲ ಸ್ಟಾಫ್ ರೂಮ್ನಾಗ ಕೂತ್ಕೊಂಡು ತಿಂಡಿ ತಿಂತೀರಾ, ಅಲ್ಲಿ ಕೂತ್ಕೊಂಡು ಊಟ ಮಾಡ್ತೀರಾ ನೀವು, ನೀವು ಹಾಸ್ಪಿಟ್ಲ್ ಮಾನ ಮರ್ಯಾದೆ ತೆಗೀತೀರ ಅಂತ ಗೋವಿಂದಪ್ಪ ಸರು ಹೆಂಗೆ ಬೇಕು ಹಂಗೆ ಮಾತಾಡಿದರು ಸರ್. ಸರ್ ನಾವು ತಿಂಡಿ ತಿನ್ನೋಕ್ಕೂ ನಮಗೆ ಟೈಮ್ ಇಲ್ಲ ಸರ್, ನಾವು ಊಟ ಮಾಡೋಕ್ಕೂ ಟೈಮ್ ಇಲ್ಲ ಸರ್, ನಾವು ರಿಸೆಸ್ ಮಾಡೋಕ್ಕೂ ಟೈಮ್ ಇಲ್ಲ ಅಂದರೆ ಸರ್ ನಾವು ಯಾರ ಹತ್ರ ಹೇಳ್ಕೊಂಬೇಕು ಸರ್ ನಮ್ಮ ಪ್ರಾಬ್ಲಮ್ಮು? ಸರ್ ನಾವು ಕೆಲಸ ಮಾಡೋಕೆ ಬರ್ತೀವಿ ಸರ್, ಅವ್ರ ಕಾಲ ತೋರ್ಸಿದ್ದು ನಾವು ಕೈಯ ಮಾಡೋಕೆ ಬರ್ತೀವಿ, ಆದರೂ ನಮಗೆ ತಿಂಡಿ ತಿನ್ನೋಕೆ ನಮಗೆ ಟೈಮ್ ಇಲ್ಲ ಅಂದರೆ ಮತ್ತು ನಾವು ಯಾರ ಹತ್ರ ಹೋಗಿ ಕೇಳ್ಬೇಕು ಸರ್? ನಾವು ಏನು ಮಾಡ್ತಾ ಮಾನಸಿಕ ಟಾರ್ಚರ್ ಆಗಿದೆ ಸರ್ ನಮಗೆ. ಭಾಳ ಚಿತ್ರಹಿಂಸೆ ಕೊಡಕತ್ತಾರೆ ಸರ್ ಇವರೆಲ್ಲ. ಯಾರ್ದಾರು ಟಾರ್ಗೆಟ್ ಮಾಡ್ತಾರೆ ಸರ್. ನಮ್ಮ ಜೊತೆ ಯಾರಾದರೂ ಮಾತಾಡ್ದೆ ಅಂದರೆ ಏಜೆನ್ಸಿಗೆ ಫೋಟೋ ಹೊಡೆದಾಕ್ತಾರೆ. ಆಮೇಲೆ ಗೋವಿಂದಪ್ಪ ಸರ್ ಬಂದು, ಏ ನೀವು ಬೆಡ್ ಮೇಲೆ ಊಟಕ್ಕೆ ತಿಂಡಿ ತಿನ್ನೋಕೆ ಕುಂತಿರಲ್ಲ ನೀವು, ನೀವು ಮೆಟ್ರನ್ ಕರಿಲ್ಲ, ಸೂಪರ್ಟೆಂಟ್ ಕರಿಲ್ಲ, ನೀವು ಗೊತ್ತಾಗಲ್ಲ ನಿಮಗೆ, ಮಾನ ಮರ್ಯಾದಿಲ್ಲ ನಿಮಗೆ, ನೀವು ಇಲ್ಲಿ ಊಟಕ್ಕೆಲ್ಲ ಕುತ್ಕೊಂಡಿರಲ್ಲ ನೀವು, ಹಂಗೆ ಹಿಂಗೆ ಸ್ಟಾಫ್ ರೂಮ್ ಅನ್ನೋದು ಗೊತ್ತಿಲ್ಲ, ನೀವು ಎಲ್ಲಿ 9 ಗಂಟೆ 10 ಗಂಟೆ ಆದ್ರೂ ತಿಂಡಿ ತಿನ್ನೋಕೆ ಇಲ್ಲಿಗೆ ಬರ್ತಿರಲ್ಲ, ಇನ್ನು ವಾರ್ಡ್ನಾಗ ಕೆಲಸ ಮುಗಿಸಿಲ್ಲ. 9 ಗಂಟೆ ತನಕ ಅವ್ರು ಕೆಲಸ ಮಾಡಿ ಸೂಪರ್ವೈಸರ್ ಕಳಿಸ್ತಾರೆ ಸರ್. ವಾರ್ಡಿಗೆ ಬಂದರೆ ಇಲ್ಲಿ ತಿಂಡಿ ತಿನ್ನೋಕ್ಕೆ ರೌಂಡ್ಸಿಗೆ ಬಂದಾಗಲೂ ನಮಗೆ ಈ ಥರ ಗೋವಿಂದಪ್ಪ ಸರ್ ಭಾಳ ಮಾನಸಿಕ ಹಿಂಸೆ ಕೊಡ್ತಾರೆ ಸರ್. ನಾವು ಮತ್ತು ನಾವು ಎಲ್ಲಿ ಸರ್ ಹೋಗಲಿ, ಎಲ್ಲಿ ತಿಂಡಿ ತಿನ್ನಲಿ ಸರ್? ಅವ್ರು ಏನಾರು ದೊಡ್ಡವ್ರು ಒಂದು ಮಾತು ಅಂತಾರಂತ ಸುಮ್ಮನೆ ಕುಂತಿದ್ರೆ, ಏ ನಿನಗೆ ಹೇಳ್ತಿರೋದು, ಯಾಕೆ ನಿನ್ನೆ ಮಾತಾಡಿಸ್ತಿರೋದು, ಸುಮ್ಮನೆ ಕುತ್ಕೊಂಡಿಯಲ್ಲ ನೀನು ಮಾತಾಡು ಅಂತ ಹೇಳ್ತಾರೆ ಸರ್. ಅಲ್ಲ ಸರ್, ನಾವು ತಿಂಡಿ ತಿನ್ನೋಕೆ ಕುತ್ಕೊಂಡ್ರೆ ಹಾಸ್ಪಿಟ್ಲ್ ಮರ್ಯಾದೆ ತೆಗ್ದಂಗೆ ಸರ್ ನಾವು. ಸರ್ ಇದನ್ನೆಲ್ಲ ಕೇಳೋಕ್ಕೆ ಸಿದ್ದರಾಮಯ್ಯ ಸರ್ ಆಗಲಿ, ನಾಗಲಕ್ಷ್ಮಿ ಮೇಡಮ್ ಅವರಾಗಲಿ, ಆರೋಗ್ಯ ಸಚಿವ ಗುಂಡೂರಾವ್ ಸರ್ ಆಗಲಿ, ಯಾಕೆ ಸರ್ ಇದನ್ನೆಲ್ಲ ಕಾನೂನು ಕ್ರಮ ತಗೊಂತಿಲ್ಲ? ಹಾಂ, ಹೋಗ್ಲಿ, ಕಾರ್ಮಿಕರ ಸಚಿವ ಸಂತೋಷ್ ಲಾಡ್ ಸರ್ ಯಾಕೆ ಸರ್ ಇದೆಲ್ಲ ಗಮನಕ್ಕೆ ಹೋಗ್ತಾ ಇಲ್ಲ? ನಮ್ಮಂಥ ಬಡವರವ್ರಿಗೆ ಕಣ್ಣಿಗೆ ಕಾಣಿಸಲ್ವೇನು ಸರ್? ಯಾಕೆ ಸರ್ ಇಷ್ಟು ದಿವಸ 20 ದಿವಸ ಆದ್ರೂ ನಿಮಗೆ ಯಾಕೆ ನಮಗೇನು ನ್ಯಾಯ ಕೊಡಿಸ್ತಾ ಇಲ್ಲ?
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.